ಶರಣ ತೋರಪ್ಪ ಕರುಣ. ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ ಏನ
ಆಗೇನೆ ಸಾಲ.
ಸಂಸಾರ ಏನ
ಆಗೇನೆ ಸಾಲ.
ಬಿಡಿಸಪ್ಪ ಭವ ಬಂಧನ. ಮಾಡುವೆ ಶರಣ ತೋರಪ್ಪ ಕರುಣ. ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ ಏನ ಆಗೇನೆ ಸಣ್ಣ. ಸಂಸಾರ ಏನ
ಆಗೇನೆ ಸಣ್ಣ.
ಬಿಡಿಸಪ್ಪ ಬಂದು ಬಂದನ. ಇವನ್ಯಾರ ಮಗನ ಹಿಂಗವನಲ್ಲ, ಇವನ್ಯಾರ ಮಗನ ಹಿಂಗವನಲ್ಲ.
ಸಂಸಾರ ಏನ
ಆಗೇನೆ
ಸಂಸಾರ ಏನ
ಆಗೇನೆ
ಬಿಡಿಸಪ್ಪ ಭವ ಬಂಧನ. ಮಾಡುವೆ ಶರಣ ತೋರಪ್ಪ ಕರುಣ. ಮಾಡುವೆ ಶರಣ ತೋರಪ್ಪ ಕರುಣ.
ಮುಮ್ಮೆಟ್ಟಿ ಗೂಡದಾಗ ಹಾಕಿದ ಆಸನ, ನಂಬಿ ಬಂದ ಭಕ್ತರಿಗೆ ನೀಡಿದ ದರ್ಶನ. ಮುಮ್ಮೆಟ್ಟಿ ಗೂಡದಾಗ ಹಾಕಿದ ಆಸನ, ನಂಬಿ ಬಂದ ಭಕ್ತರಿಗೆ ನೀಡಿದ ದರ್ಶನ. ನಡಹಟ್ಟಿ ಊರಾಗ ನಾಗರಾಯ ಗೌಡನ್ ಮಾಡಿದ ಗರ್ವ ಹರಣ.
ಮೇಲನ ಕೂಸ ಸತ್ತ ಮಗನಿಗೆ ಮಾಡಿದ ಜೀವನ. ತೋರಿದ ಕರುಣ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ. ಸಂಸಾರ ಆಗೇನೆ ಸರಣ, ಸಂಸಾರ ಆಗೇನೆ ಸರಣ.
ಬಿಡ್ತಪ್ಪ ಭವ. ಇವಳ್ಯಾರ ಮಗನ, ಇವಳ್ಯಾರ ಮಗನ.
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಆಗಲದು ಒಂದಿನ. ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಆಗಲದು ಒಂದಿನ. ತೇರ್ವಾಡ ಮಂಗ ಕಂಬಳಿ ಒತ್ತ ಮೆಲ್ಲಕ್ಕ ನಡೆದಾನ. ಕರುಣೆ ಮೂಲಕ ಬೆತ್ತ ಹಿಡಿದು ಮಾರಿ ಮಾಡಲು ಸಣ್ಣ ಮಾಡುವಾಗ ಮೌನ. ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ. ಮಹಾಲಕ್ಷ್ಮಿಯ ರೂಪ, ಮಹಾಲಕ್ಷ್ಮಿಯ ರೂಪ. ಏ ಮೈಕಿನನ್ನ ಸೌಂಡು ಅಪ್ಪ, ನಿನ್ ಪುಣ್ಯ ಬರ್ತದ ಒಂದ್ ಸ್ವಲ್ಪ.
ಎದ್ದ ಬಂದ ಕಾಲಾರ ಬೀಳಪ್ಪ.
ಮಾಡುವೆ ಶರಣ ಶರಣ ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡರ ಲೋಕ ಕಲ್ಯಾಣ. ಮೈಲ ರಟ್ಟಿ ಮುರಿದು ವನ್ನ ಬೆವರಿಗೆ ಆತ ಕೂಲ. ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡರ ಲೋಕ ಕಲ್ಯಾಣ. ಮೈಲ ರಟ್ಟಿ ಮುರಿದು ವನ್ನ ಬೆವರಿಗೆ ಆತ ಕೂಲ.
ಧರ್ಮದ ನ್ಯಾಯ ಮಾಡೋದಕ್ಕ ಧರ್ಮದ ಕಟ್ಟೆ ನಿರ್ಮಾಣ, ಕಟ್ಟೆ ಮ್ಯಾಲ ಕುಂತ ನ್ಯಾಯ ಮಾಡ್ತಾರ ತೀರ್ಮಾನ. ಗುರುವಿಂದ ಅಂತ ಕರುಣ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ. ಸಂಸಾರ ಆಗನೆ
ಹೆಜ್ಜೆ ಮಾಡುವೆ ಶರಣ.
101 ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಪಟ್ಟಲೊಡೆನ ಆಕಾರ ನೋಡಿ ಮಾಡ್ಯಾರ ಅವಮಾನ. 101 ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಪಟ್ಟಲೊಡೆನ ಆಕಾರ ನೋಡಿ ಮಾಡ್ಯಾರ ಅವಮಾನ. ದುಃಖ ಮಾಡಿ ಓಡುತ್ತ ಬಂದು ಅಜ್ಜನ ಕೇಳಾನ, ನಾಲಿಗೆ ಮ್ಯಾಲ ಮುಳುಗೇರಿ ಎಳೆದು ಬಂದರ ಹೊಡೆದಾನ. ಕಲ್ಲುರ್ಕಿ ವನಸ್ಥಾನ, ಇವನ್ಯಾರ ಮಗನ ಹಿಂಗವನಲ್ಲ, ಇವನ್ಯಾರ ಮಗನ ಹಿಂಗವನಲ್ಲ. ಸಂಸಾರ ಏನ? ಆಗನೆ ಸಣ್ಣ, ಆಗನೆ ಸಣ್ಣ.
ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ
ಶರಣ ತೋರಪ್ಪ ಕರುಣ. ದೇಶದೊಳಗ ಹಡಲಗೇರಿ ನಾಡಿಗೆ ವಾಯೋಣ, ಗಂಭೀರ ಗುರು ಬಂದು ನೆನದನ ಅಮ್ಮ. ದೇಶದೊಳಗ ಹಡಲಗೇರಿ ನಾಡಿಗೆ ವಾಯೋಣ, ಗಂಭೀರ ಗುರು ಬಂದು ನೆನದನ ಅಮ್ಮನ.
ಹಾಡಲಗೇರಿ ಶಾಂತ ಚಂದ ಹೆಂಗ ಮಾಡಿ ಕೂಡಿದ ಮಂದಿ ಕುಣಿದಾಡಿ ಬಂದು ಮಾಡುವ ಗಾಯನ. ಬಂಡಾರ ಬರಣ ಮಾಡುವೆ ಶರಣ
ತೋರಪ್ಪ ಕರುಣ,
ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ ಏನ,
ಅಗನೆ ಸಾಲ
ಸಂಸಾರ ಏನ,
ಅಗನೆ ಸಾಲ.
ಯೋಗಪ್ಪ ಭವನ.
Hello hello hello
hello. ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ಅದಕ್ಕ ಪರ್ಸು ಒಂದು ಮಾತ
ಏನಾಯ್ತವ ಮಾತ? ಹೆಂಗ್ರವ ಅದು ಮಾತ?
ನಮ್ಮ ಕಾಕಾಗಳು ಟೈಮ್ ಬಾಳ ಆಗತ್ತದ ಅಂದ್ರು ಕರೆ, ಯಾಕೋ ನಾವು ತಾಯಿ ಬಳಗ ನೋಡೋಣ.
ಏನಾಗಕತ್ತೈತವ?
ಒಂದೆರಡು ನುಡಿ ಒಂದೆರಡು ಮಾತ ಹೇಳ್ಬೇಕು ಅನ್ನೋದು ಆಸೆ ಆಗ್ಯಾದ.
ಕಾಕ ಹೇಳೋಣ ಬೇಡಯಪ್ಪ. ಹ್ಞೂ, ನೀವು ನಡಬಾರಕ್ ಬಂದ್ ಬ್ಯಾಡ ಅಂದ್ರೆ ನಮ್ಮ ಕುತ್ತಿಗೆ ಮ್ಯಾಗ ಕಾಲಿಟ್ಟಾಗೈತದ.
ಅದಕ್ಕ ಯಾಕಂದ್ರ ಆಗಲೇ ಸರ್ಜೋಡಿ ಕಲಾವಿದ್ರು ಒಂದು ಚಾಲಿನ ರೂಪದೊಳಗ ಕುಡಕ್ಕ ಗಂಡನ ಮಾಡ್ಕೊಂಡ ಪರಿಸ್ಥಿತಿ ಹೆಂಗಾಗುತ್ತದ ಅವ್ರು ಹೇಳ್ಯಾರ.
ಹ್ಞೂ ಹೇಳ್ಯಾರವ ಹೇಳ್ಯಾರು. ಹೌದು. ಹಾ ಹಾ
ನಮ್ಮ ತಾಯಿ ಬಳಗದ ಮ್ಯಾಲ
ಏನಾಯ್ತವ?
ಏನ ನೀ ಫುಲ್ ಸೌಂಡ್ ಇಡೋಕ್ರ ಮೊದಲು ಹೇಳ್ತೀನಿ ನಾ.
ಎಲ್ಲ ಮುಂದಿನ ಕಾರ್ಯಕ್ರಮ ಯಪ್ಪ.
ಸುಟ್ರು ಸುಡಲಕ್ಕವು
ಹಾಡವು ಹಿಂದ ಒಬ್ಬ ಇದ್ದೇನಿ, ಅವರು ಒಬ್ಬರೇ ಅದಾರ.
ಒಬ್ರೊಬ್ರ ಸ್ವಲ್ಪ ನಿಂದ ಪುಣ್ಯ ಇವತ್ ನಮಗ.
ಹ್ಞೂ ಏನಾಯ್ತವ?
ಪರ್ಸು ಹೆಂಗ ಮಾತು ನೆನಪಿಗೆ ಬರ್ತದ?
ಹೆಂಗವ ಅದು?
ನಮ್ಮ ದಿಕ್ಸಂಗ ಅನ್ನೋ ಒಂದು ಹಳ್ಳಿ ಊರೊಳಗ,
ಒಂದು ಗ್ರಾಮದೊಳಗ,
ಹಳ್ಳಿ ಊರೊಳಗ ಒಳ್ಳೆಯವರಾಗಿ ಇಬ್ರು ಗಂಡ ಹೆಂಡತಿ ಜೀವನ ಮಾಡ್ತಿದ್ರು.
ಮಾಡ್ತಿದ್ರು ಮಾಡ್ತಿದ್ರು.
ಬಹಳ ಬಡತನ ಪರಿಸ್ಥಿತಿ ಇತ್ತು.
ಹಾ ಹಾ
ಗಂಡ ಬಹಳ ಕುಡುಕಿದ್ದ.
ಕುಡುಕಿದ್ದ.
ಕುಡುಕಿದ್ದ ಅಂತ ಬಡತನ ಪರಿಸ್ಥಿತಿ ಒಳಗ ಆ ಗಂಡ ಹೆಂಡತಿಗೆ ಒಂದ್ ಹೆಣ್ಣ ಒಂದ್ ಗಂಡಸ ಮಕ್ಕಳು ಹುಟ್ಟಿ ಬಂದ್ರು.
ಹಾ ಹಾ ಹುಟ್ಟಿ ಬಂದ್ರವ, ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಹೌದು.
ಮುಂದ ಹೆಣ್ಣು ಮಗಳ ಪ್ರಾಯಕ್ಕ ಬಂದ್ಲು.
ಹಾ ಹಾ
ಹೆಣ್ಣು ಮಗಳು ಲಗ್ನ ಮಾಡಿ ಕೊಟ್ರು ತಮ್ಮ.
ಹಾ ಹಾ ಗಂಡನ ಮನೆ ಕಳಿಸಿರವ.
ಕಳ್ಸಿದ್ರು.
ಹೌದು.
ಆಕೆ ಗಂಡ ಮನೆಗೆ ಹೋದ ಒಂದು ವರ್ಷದೊಳಗ ತಂದಿ ತೀರಿಕೊಂಡು ಬಿಟ್ಟ.
ತೀರಿಕೊಂಡ.
ಕುಡಿದು ಕುಡಿದು ಸತ್ತ.
ಹಾ ಹಾ
ಮುಂದ ಎಲ್ಲಾ ಮನೆ ಜವಾಬ್ದಾರಿ ಎಲ್ಲ ತಾಯಿ ಮೇಲೆ ಬಿತ್ತು.
ತಾಯಿ ಮೇಲೆ ಬಿತ್ತವ.
ಒಂದು ಗಂಡಸ ಮಗನ ಭಾರ ತಾಯಿ ಮೇಲೆ ಬಿತ್ತು.
ಹೌದು.
ಮುಂದ ಕೂಲಿ ನಾಲಿ ಮಾಡಿ ಮತ್ತವರ ಮನೆಯೊಳಗ ಕಸ ಮುಸ್ರಿ ಮಾಡಿ ಮಗನ ಹೊಟ್ಟೆ ತುಂಬಿಸಿ ಮಗನ ಪ್ರಾಯಕ್ಕ ತಂದು ತಾಯಿ ವಿಚಾರ ಮಾಡಿದ್ಲು.
ಮಾಡಿ ಹಾ ಹಾ ಏನ್ ವಿಚಾರ ಮಾಡ್ತಾಳವ?
ಅವ್ರ ಅಪ್ಪಿದ್ದಾಗ ಹೆಣ್ಣು ಮಗಳು ಮಾಡಿ ಕೊಟ್ಟೇವಿ.
ಹೌದು.
ಗಂಡಸ್ ಮಗನ ಭಾರ ನನ್ನ ಮೇಲೆ ಬಿದ್ದದ.
ಪರದೇಶಿ ಮಗ ಅದ.
ಇವನ ತಲೆ ಮ್ಯಾಲ ನಾ ಕಕ್ಕಿ ಕಾಲು ಒಗಿಬೇಕ ತಿಳ್ಕೊಂಡು ಒಂದು ಸುಂದರವಾದಂತ ಹೆಣ್ಣು ನೋಡಿ ಮಗನಿಗೆ ಲಗ್ನ ಮಾಡಿದ್ಲು.
ಏನ್ ಮಾಡ್ತಾಳವ? ಹೌದು ಹೌದು ಹೌದು.
ಪರಶು ಮಗನಿಗೆ ಲಗ್ನ ಮಾಡಿದ್ಲು.
ಹಾ ಹಾ.
ಒಂದ ವರ್ಷ ಆಯ್ತು, ಮಗನ ಮನಸ್ಸು ಬದಲಾಯ್ತು.
ಮನಗ ಮನಸ್ಸು ಮೊದಲಾಯ್ತವ.
ಬದಲಾಯ್ತು.
ಹೌದು.
ಅವ ವಿಚಾರ ಮಾಡ್ಲಕತ್ತ ಮಗ.
ಹೆಂಡತಿ ಮಗ ನೋಡ್ತಿದ್ದವ.
ಇವ ತಾಯಿನ ಬಿಟ್ಟ ಹೆಂಡತಿ ಮುಖ ನೋಡ್ತಿದ್ವಿ ದಿನ.
ಹಾ. ಹೊಸದ ಬಂದತ್ತವ ಅದು ಪೇಸ.
ಹೊಸ ಮಕ್ಕ ನೋಡ್ತಿದ್ದ.
ಹಾ.
ತಾಯಿಗೆ ದಿನ ಕಿರುಕುಳ ಕೊಡ್ತಿದ್ದ.
ಕುಡಿಯಾಕತ್ತವ ಮಗ.
ಒಂದ್ ವರ್ಷ ಆಯ್ತು, 2 ವರ್ಷ ಆಯ್ತು.
ಹಾ ಹಾ.
ಮೊದಲ ಬರೇ ಬೈತಿದ್ದ.
ಬೈತಿದ್ದ.
2 ವರ್ಷದೊಳಗ ತಾಯಿನ ಅಂಗಳಕ್ಕೆ ಹಾಕಿ ಎಳೆದ್ ಎಳೆದ್ ಬಡಿಲಕತ್ತ.
ನೀಚ ಮಗ.
ಮಗ ಬಡಿಲಕತ್ತ.
ಹೌದು.
ತಾಯಿ ಬಡಿಲಕತ್ತದ ನೋಡಿ ಹ್ಯಾಂತಿ ಕುಲು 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 ನಗುತ್ತಿದ್ಲು.
ಹಾ.
ಇವ ತಾಯಿನ ಅಂಗಳಕ್ಕೆ ಹಾಕಿ ಬಡಿತಿದ್ದ.
ಬಡಿತಿದ್ದವ ಬಡಿತಿದ್ದ.
ಅವಾಗ ದಿಕ್ಸಂಗಲ್ಲು ಗ್ರಾಮದೊಳಗ ಬೀರದೇವ್ರ ಜಾತ್ರೆ ಇತ್ತು.
ಜಾತ್ರೆ ಇತ್ತವ.
ಏನ್ ಮಗಳು ಮಾಡಿ ಕೊಟ್ಟಿದ್ರಲ್ಲ, ಅಲ್ಲಿ ಮಗಳು ಗಂಡನ ಮನೆ ಕೂತ್ ವಿಚಾರ ಮಾಡ್ತಾಳ.
ಹಾ ಹಾ. ಏನ್ ವಿಚಾರ ಮಾಡ್ತಾಳವ?
ಲಕ್ಷ್ಯ ನನ್ನ ಕಡೆ ಇರ್ಲಿಲ್ಲ.
ಹಾ.
ಮಗಳು ವಿಚಾರ ಮಾಡ್ತಾಳ, ನನ್ನ ತಂದೆ ತೀರಿ ಹೋದ,
ಹೌದು. ನನ್ನ ತಂದೆ ತೀರಿ ಹೋಗ್ಯಾನ,
ಇರೋಪ್ಪ ಅಣ್ಣ ನನ್ನ ಕರಿಲಕ್ಕ ಬಂದಿಲ್ಲ,
ಜಾತ್ರೆಗಂತೂ ಕರಿಲಾಕ ಬಂದಿಲ್ಲ,
ಬರ್ಲಿಕ್ಕೆ ಏನಾಯ್ತು, ತಾಯಿ ಇರುತ್ತನ ತವ್ರ ಮನಿ ಅಂದಾರ.
ಹೌದೌದಲ್ಲ ಹೌದು.
ನನ್ನ ತಾಯಿ ಮುಪ್ಪನ್ ಮುದುಕಿ ಆಗ್ಯದ, ನನ್ನ ತಾಯಿ ಮೋತಿಯರ ನೋಡಿ ತವ್ರ ಮನೆಗೆ ಹೋಗಿ ಬರ್ಬೇಕಂತ ತಿಳ್ಕೊಂಡ ಯಾರು
ಹಾ. ತಂಗಿ ವಿಚಾರ ಮಾಡ್ತಾಳ.
ಹೆಣ್ಣು ಮಗಳ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ದಿಕ್ಸಂಗ್ ಗ್ರಾಮಕ್ಕೆ ಬಂದ್ಲು.
ಬಂದ್ಲವ, ಬಸ್ ಇಳಿದು ಬಂದ್ಲು.
ಬಂದು ಎಲ್ಲಾ ಗ್ರಾಮದವರು ಓಡಾಡಿ ಜಾತ್ರೆ ಮಾಡ್ತಿದ್ರು, ಹಾಡಿಕೆ ಕೇಳ್ತಿದ್ರು, ಊಟ ಮಾಡ್ತಿದ್ರು.
ಹಾ. ಹಾ ಹಾ.
ಇವ ಮಗ ಗಂಡಸ್ ಮಗ
ನೀಚ ಮಗ ತಾಯಿನ ಹೊರಗಾಕಿ ಹೊಡಿತಿದ್ದೇವ.
ಏನ್ ಮಾಡ್ತಿದ್ದ? ತಾಯಿನ ಅಂಗಳಕ್ಕೆ ಹಾಕಿ ಬಡಿಲಕತ್ತಿದ್ದ. ಅದೇ ಟೈಮ್ಕ ತಂಗಿ ಬಂದ್ಲು.
ಹೌದೌದಲ್ಲ ಹೌದು.
ತಂಗಿ ಬಂದು ಇದನ್ನ ಕಣ್ಣಾರೆ ನೋಡಿದ್ಲು.
ಏನಂತಾಳವ?
ನೋಡು, ಹೆಣ್ಣು ಮಕ್ಕಳ ಕಳ್ಳ ಬಹಳ ಮೃದು ಇರ್ತದ ಪರಶು.
ಹೌದೌದವ.
ಗಂಡನ ಮನೆಯೊಳಗೆ ಎಷ್ಟೇ ಶ್ರೀಮಂತಿಕಿರ್ಲಿ ಕರೆ,
ತವರು ಮನೆ ಖಾರ ಎಣ್ಣೆ ಕರೆ ತಿನ್ಲಿಕ್ಕರೆ
ತವ್ರ ಮನೆ ಅನ್ನೋದು ಬಹಳ ಕೋಡಿರ್ತದ.
ಹೆಚ್ಚಿನದ.
ತಾಯಿ ಬಡಿದು ನೋಡಿದ್ಲು.
ಹಾ.
ತಂಗಿ ಧಾರಾಕಾರವಾಗಿ ಕಣ್ಣೀರು ಸುರಿಸಿ ದುಃಖ ಮಾಡಿ, ನಾ ಬಿಟ್ಟಿದ್ರೆ ಬಹಳ ಚಲೋ ಇತ್ತೇನು,
ಹೌದು. ಜಾತ್ರೆಗೆ ಬರಬಾರ್ದಾಗಿತ್ತು,
ಎಂತಾದ್ರು ನೋಡಕ ಬಂದಿನ ಅಂತ ತಿಳ್ಕೊಂಡು ದುಃಖ ಮಾಡಿ ಹಳ್ಳಿ ಹೊಂಟಿದ್ಲು.
ಅಳ್ಕೋತ ಹೊಂಟಿದ್ದೇವ.
ಆಕಿನ ಮನಸ್ಸು ಒಂದು ವಿಚಾರ ಹೇಳ್ತು, ನಾ ಏನರ ಒಂದೇ ಹೊಟ್ಟೆವಾಗ ನಮ್ಮ ಅಣ್ಣನ ಹುಟ್ಟಿ ಬಂದೇವಿ,
ಏನ್ ವಿಚಾರ ಹೇಳ್ತದವ? ಒಂದೇ ಹೊಟ್ಟಿದ ಹುಟ್ಟಿದವರದೀವಿ,
ನಾ ಏನಾರ ಒಂದು ಮಾತು ಬುದ್ಧಿ ಹೇಳಿನಂದ್ರ ನಮ್ಮ ಅಣ್ಣ ಕೇಳ್ತಾನೇನೋ ಅಂತ ಆಕಿಗೆ ಒಂದು ಆಸೆ ಆಯ್ತು.
ಆತ್ಮವಿಶ್ವಾಸ ಇತ್ತು.
ಆಸೆ ಆಗಿ ತಂಗಿ ಒಂದೆರಡು ನುಡಿ ಪದ ಹಾಡ್ತಾಳ.
ಹೌದು. ಏನ್ ಹಾಡ್ತಾಳವ್ವ?
ಆಕಿ ಬಾಯಿಲಿ ಹೇಳಲ್ಲ, ಜಾನಪದ ಶೈಲಿ ಒಳಗ ಒಂದೆರಡು ನುಡಿ ಪದದೊಳಗ ಹೇಳ್ತಾಳ ಅಣ್ಣಗ.
ಹಾ. ಹೆಂಗ ಹೇಳ್ತಾಳವ್ವ?
ಕೇಳು.
ಹಾ.
ಮಡದಿ ಮಾತು ಕೇಳಿ ತಾಯನು ಬಡಿಯಲು ಬ್ಯಾಡಮ್ಮ, ಮಡದಿ ಮಾತು ಕೇಳಿ ತಾಯನು ಬಡಿಯಲು ಬ್ಯಾಡಮ್ಮ, ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು ನಿನ್ನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು ನಿನ್ನ. ಬಡತನ ಬಾಳನ್ನ ಗುಡಿಸಲ ಮನೆಯನ್ನ ಹುಡುಕ ನನ್ನ ತಂದೆ ದೂರಾಗಿ ಹೋಗನಲ್ಲ. ಬಡತನ ಬಾಳನ್ನ ಗುಡಿಸಲ ಮನೆಯನ್ನ ಹುಡುಕ ನಮ್ಮ ತಂದೆ ದೂರಾಗಿ ಹೋದನಲ್ಲ. ಈ ಮನೆ ಒಳಗ ಮತ್ಯಾರಿಲ್ಲ, ನೀನೇ ಯಜಮಾನ.
ಈ ಮನೆಯಾಗ ಮತ್ತಾರಿಲ್ಲ, ನೀನೇ ಯಜಮಾನ.
ಬಡತನದೊಳಗ ಗಂಜಿ ಕೊಡಿಸಿ ಬೆಳಸಾಳು ನಿನ್ನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳಸಾಳು ನಿನ್ನ. ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಏಳುದೇನ, ಮೆಚ್ಚಿದಿ ಮಡದೇನ ಬಚ್ಚೆ ಮಾಡೋ ತಾಯಿ. ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಏಳುದೇನ, ಮೆಚ್ಚಿದಿ ಮಡದೇನ ಬಚ್ಚೆ ಮಾಡೋ ತಾಯಿ. ಮುಪ್ಪಿನ ಕಾಲಕ ಸರಾದಿ ಅಂತ ನಂಬ್ಯಾಳ ನಮ್ಮಣ್ಣ.
ಮುಪ್ಪಿನ ಕಾಲಕ ಸರಾದಿ ಅಂತ ನಂಬ್ಯಾಳ ನಮ್ಮಣ್ಣ.
ಬಡತನದೊಳಗ ಗಂಜಿ ಕೊಡಿಸಿ ಬೆಳಸಾಳು ನಿನ್ನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳಸಾಳು ನಿನ್ನ. ಎಷ್ಟು ತಂಗಿ ದುಃಖ ಮಾಡ್ಕೊತ ಅಣ್ಣನ ಮುಂದೆ ಹೇಳ್ತಾಳ.
ಹೌದು.
ಅಣ್ಣನ ಮನಸ್ಸು ಪರಿವರ್ತನೆ ಆಗ್ಯದ ಪರಶು.
ಹಾ ಹಾ.
ಅವ ತಂಗಿ ಮಾತಿಗೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನವ ಅಣ್ಣ?
ಕೇಳು.
ಹಾ.
ತಪ್ಪಾತವ್ವ ತಂಗಿ ಮಾಡದೆ ಮಾತಿಗೆ ದುಡುಕಿದರ. ತಪ್ಪಾತವ್ವ ತಂಗಿ ಮಾಡದೆ ಮಾತಿಗೆ ದುಡುಕಿದರ. ತುತ್ತು ಮಾಡಿ ಉಣಸಿದ ತಾಯಿಗೆ ಪಾಪ ಮಾಡಿದೆನ. ತುತ್ತು ಮಾಡಿ ಉಣಸಿದ ತಾಯಿಗೆ ಪಾಪ
ಮಾಡಿದನು.
ಅದಕ್ಕ ಇದು ಮಾತಿನ ತಾತ್ಪರ್ಯ, ಈ ಪದ ತಾತ್ಪರ್ಯ ಇಷ್ಟೇ ಅದ.
ಹೌದು. ಹೆಂಗವ?
ಪರ್ಸು, ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ
ಹುಟ್ಟಿ ಬಂದ ಬಳಕ
ಗಂಡಸು ಮಕ್ಕಳಿಗೆ ಅಣ್ಣಗಳಿಗೆ ಒಂದು ಮಾತು ಹೇಳುದೇ ಅದ.
ಹೇಳುದದ, ಹೇಳುದದ.
ಹೆಂಗ ಹೇಳುದದ?
ಹೆಂಗವ ಅದು?
ತಾಯಿ ತಂದೆ ನಿಮ್ಮನ್ನ ಹಡದಿಂದ ಸಣ್ಣವ್ರಿದ್ದಾಗ ನಿಮ್ಮನ್ನ ಹೆಂಗ ನೋಡ್ಕೊಂಡಿರ್ತಾಳ ನೋಡು.
ಹಾ ಹಾ. ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಹೆಂಗ ನೋಡ್ಕೊಂಡಿರ್ತಾಳ.
ಹಾ ಹಾ.
ತಾಯಿ ತಂದೆ ಮುಪ್ಪ ವಯಸ್ಸಿ ಬಂದಿಂದ ನಿಮ್ಮ ಮಕ್ಕಳಂಗ ತಾಯಿ ನೋಡಿದ್ರಪ್ಪ ಅಂದ್ರೆ ಜಗತ್ತದೊಳಗ ಹೆಚ್ಚಿನ ದೇವರಿಲ್ಲ ಅಂತ ಹೇಳ.
ಏನಾಗ್ತಾರವ?
ಹೌದಲ್ಲ?
ಹೌದು ಹೌದು.
ಜಗತ್ತದೊಳಗ ತಾಯಿ ತಂದಿನೇ ದೇವರು ಅಂದಾರ.
ಹೌದು.
ನೀ ಕಾಶಿಗೆ ಹೋಗುದು ಬೇಡ, ಮಂತ್ರಾಲಯಕ್ಕೆ ಹೋಗುದು ಬೇಡ,
ಪಾತಾಳ ಗಂಗಾ ಜಳಕ ಮಾಡೋದು ಬೇಡ,
ನೀ ಎಲ್ಲಿ ಹೋಗೋದು ಬೇಡ, ನಿನ್ನ ಮನಿ ಒಳಗೆ ತಾಯಿ ತಂದಿ ಅದಾರ. ಅವರೇ ದೇವರು ಅಂದಾರ.
ಅವ್ರನ್ನೇ ಈ ಸುತ್ತ ಹಾದ್ ಬಿಟ್ರೆ ಮುಗಿದು ಜಗತ್ತ ಸುತ್ತ ಹಾದಂಗ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡ ದೈವಕ್ಕೆ ಬೇಸರ ಆಗುವಂತ ವಿಶೇಷ ಬೇಡ.
ಒಂದ್ 2 ತಾಸು ಮಾತಾಡ್ರಿ, ಒಂದ್ 2 ತಾಸು ಹೋಗ್ಲಿ.
ಒಂದು ನುಡಿ ಒಳಗೆ ಚಾಲ್ ಮುಗಿಸಿ ಅರ್ಬಟ ಕಲಾವಿದ್ರಿಗೆ ಪಾಳೆ ಹೋಗುತ್ತಾರ.
ಕೊಡು ಒಳೆ ಕೊಡುನು.
ಇವನ್ಯಾರ ಮಗನ ಹಿಂಗವನಲ್ಲ, ಇವನ್ಯಾರ ಮಗನ ಹಿಂಗವನಲ್ಲ.
ಸಂಸಾರ ಏನು?
ಅಗಡೆ
ಸಂಸಾರ ಏನು?